ಲಾಂಚ್ಗೆ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.
ಎಲ್ರು ನಿಧಾನಕ್ಕೆ ಮಾತಾಡೋ, ಒಂಚೂರು ಜೋರಾಗಿ ಮಾತಾಡಿ.
ಟ್ರೈಲರ್ ಲಾಂಚ್ಗೆ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.
ಅದು ಅದು ಹಾ.
ಓಕೆನಾ? ಧನ್ಯವಾದಗಳು. ಹಾಗೂ ಹಿರಿಯ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರತಕ್ಕಂಥ ಪ್ರಿಯಾಂಕಾ ಉಪೇಂದ್ರ ಮೇಡಮ್ಗೆ ತುಂಬಾನೇ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ಏನು ನೋಡ್ದೇನೆ ಜಸ್ಟ್ ಔಟ್ಲುಕ್ ನೋಡಿ ಏನೋ ಮಾಡಿದ್ದಾರೆ ಚೆನ್ನಾಗಿ ಅಂತ ಬಂದ್ರು ಅಂತ ಕೇಳ್ಪಟ್ಟೆ. Ma'am, thank you so much. And ಅಮ್ಮ ಅವರಿಗೆ ತುಂಬ ಧನ್ಯವಾದ. And Raghu Mukherjee sir, thank you so much. ಒಂದೇ ಒಂದು ಮಾತಲ್ಲಿ ಹೇಳಿದ್ದಕ್ಕೆ ನಾನು ಬರ್ತೀನಪ್ಪ ಅಂತ ಹೇಳಿದ್ರಿ. Thank you sir. Thank you Anu ma'am for bringing him to the event. It's colourful. And ಯಾಕೆ ಸರ್?
ಬಂದಿದ್ದಕ್ಕೆ ಅವ್ರಿಗೆ thanks ಹೇಳಿ, ಮತ್ತೆ ಅನು ಮೇಡಮ್ ಕರ್ಕೊಂಡ್ ಬಂದಿದ್ದಕ್ಕೆ thanks.
ಹೌದು ಹೌದು ಹೌದು, ಆ ಮೇಡಮ್ ಇಲ್ಲ ಅಂದ್ರೆ ಸರ್ ಬರ್ತಿರ್ಲಿಲ್ಲ ಅಲ್ವಾ ಸರ್? ಬರ್ತಿದ್ರ ಸರ್?
ಆಯ್ತಾಯ್ತು.
ಸೊ ಇನ್ಯಾರನ್ನಾದ್ರೂ ಬಿಟ್ಬಿಟ್ನಾ ಮಾತಾಡ? ಓಕೆ, ಸೊ ಸಿನಿಮಾ ಬಗ್ಗೆ ಇನ್ನು ಹೇಳೋದು ನನ್ಗೆ ಅಷ್ಟೊಂದೇನು ಸರ್. ಹಾಂ,
ಕಂಟೆಂಟ್ ಬಗ್ಗೆ ಅಂದ್ರೆ ಸಿನಿಮಾ ರಿಲೀಸ್ ರೆಡಿ ಆಗಿದೆ.
ಕಂಟೆಂಟ್ ಬಗ್ಗೆ ಹೇಳೋದಕ್ಕಿಂತ ನೋಡಿದಾಗ ನಿಮ್ಗೆ ಏನು ಅರ್ಥ ಆಯ್ತು ಅಷ್ಟೇ. ನಾನು ಅಷ್ಟಕ್ಕೆ ಬಿಟ್ಬಿಡ್ತೀನಿ. ನಾನು ಏನು ಹೇಳೋದು ಇಷ್ಟಪಡಲ್ಲ. ನಾನು ಅಷ್ಟೇ, ನಮ್ಮ ಪ್ರೊಡ್ಯೂಸರ್ ಅಷ್ಟೇ. We are very confident on the film. ನೋಡಿದವರು ಚೆನ್ನಾಗಿದೆ, ಅದ್ಭುತವಾಗಿದೆ ಅಂತ ಹೇಳ್ತಾರೆ. Second half is much ಒಂದು ಕೈಂಡ್ ಆಫ್ ಥ್ರಿಲ್ಲರ್ ಜಾನರ್ ಏನು ನೋಡೋಕೆ ಇಷ್ಟಪಡ್ತಾರೆ audience. They really enjoy the film. We are believing and trusting on the product. ಬನ್ನಿ ನೋಡಿ, ಇಷ್ಟಪಡ್ತೀರಾ ಅಷ್ಟೇ. ಇನ್ನು thank you so much sir. First film sir, short projects ಮಾಡಿರೋದೇ ಹಿನ್ನೆಲೆ. ನಮ್ಮ ಪ್ರೊಡ್ಯೂಸರ್ ಜೊತೆನೆ ಒಂದು ಶಾರ್ಟ್ ಪ್ರಾಜೆಕ್ಟ್ ಆಯಿತು. ಅದಾದ ನಂತರನೇ ನಮ್ಮ ರಿಲೇಶನ್ಶಿಪ್ ಬೆಳೆದು ಈ ಪ್ರಾಜೆಕ್ಟ್ ಆಗೋ ಥರ ಆಯಿತು ಸರ್. ಸರ್ ಕತೆನಾ ಸರ್? ಕತೆ ಸಿನಿಮಾ ನೋಡ್ಬೇಕಲ್ಲ ಸರ್. ಮನೋಹರ್, ಸಾರಿ, ಮನೋಹರ್ ಇಲ್ಲದೆ ನಾವು ಯಾವ ಕೆಲಸನೂ ಮಾಡಲಿಲ್ಲ. ಬಾರಪ್ಪ, ಎಲ್ಲಾ ಕೆಲಸ ಮಾಡಾದ್ಮೇಲೆ ಲಾಸ್ಟಲ್ಲಿ ನಾನು ನಿಮ್ಮನ್ನು ಕರೆದಿಲ್ಲ ಅಂತ ಬೈಕೋಬೇಡ, ಬಾ. Manohar is a very important person. Project start ಆದಾಗ್ಲಿಂದ. Yeah, Rajendra sir and Ranjit sir, please come sir, come on the stage sir. Sir ಹೇಳಿ ಸರ್. ಸರ್ ಸರ್ ಹೇಳಿ ಸರ್, ಕತೆ ಬಗ್ಗೆನಾ ಸರ್? ಸರ್ ಕತೆ ಸರ್ ಹೇಳಿ ಸರ್. ಹೇಳ್ತೀನಿ ಸರ್, ಹೇಳ್ತೀನಿ ಸರ್. ಇವ್ ಮನೋಹರ್ ಇಲ್ದಂಗೆ ಮಾತಾಡೋದು ಬೇಡ ಅಂತ ಕರೆದೆ ಅಷ್ಟೇ. ಏ ದೇವರಣೆ ಇಲ್ಲ ಸರ್, ಅವ್ರು ಇಲ್ಲ ಅಂದ್ರೆ ಮಾತಾಡ್ತೀನಿ ಸರ್. ಒಂದ್ ನಿಮಿಷ ಸರ್. ಒಂದು ಕತೆ ಬಗ್ಗೆ ಸಿನಿಮಾ ನೋಡ್ಬೇಕು ಅಂತ, ಸಿನಿಮಾ ನೋಡ್ಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ ಸರ್. ಹಾ, ಏನ್ ಸರ್? ಹೌದು ಸರ್, ಹಗ್ಗ ಬಂದು ಒಂದು ಆಯುಧ, ಒಂದು ವೆಪನ್ನು, ಗನ್ನು, ಕತ್ತಿ ಅಂತ ಯಾವ ಥರ ಸಿನಿಮಾಗಳು ನಾವು ನೋಡಿದೀವೋ ಆ ಥರ ಹಗ್ಗ ಅನ್ನೋದೊಂದು ಆಯುಧ, ಒಂದು ಒಳ್ಳೆ ವಿಷಯಕ್ಕೋಸ್ಕರ ಫೈಟ್ ಮಾಡುತ್ತೆ ಸರ್ ಸಿನಿಮಾದಲ್ಲಿ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ. ಹೀರೋನು Yes sir, yes sir, yes sir. Cinema horror fantasy cum action thriller sir. ಅದರಲ್ಲಿ ಒಂದು ಸಂದೇಶ ಇಟ್ಕೊಂಡು, ಗ್ರಾಫಿಕ್ಸ್ ಇಟ್ಕೊಂಡು, ಒಂದು ಪವರ್ಫುಲ್ ಕ್ಯಾರೆಕ್ಟರ್ಸ್ ಇಟ್ಕೊಂಡು ಒಂದು ಸ್ಟ್ರಾಂಗ್ ಸಂದೇಶ ಕೊಡಬೇಕು ಅನ್ನೋದೇ ಸಿನಿಮಾದ ಉದ್ದೇಶ. ಆ ಸಂದೇಶ ಏನು ಅಂತ ನಾವು ಸಿನಿಮಾ ನೋಡಬೇಕಾಗಿದೆ ಸರ್. ವೈಲ್ಡ್ ಆಗಿ, ವೈಲೆಂಟ್ ಆಗಿ. ಅದು ಆ್ಯಕ್ಚುಲಿ ಮೇಡಮ್ ಒಂದು ಸಾಂಗ್ ನೋಡಿದ್ವಿ, ಒಂದಷ್ಟು ಲಿಸ್ಟ್ ಆಫ್ ಆ್ಯಕ್ಟರ್ಸ್ ಅಂತ ಅನ್ಕೊಂಡಾಗ ಒಂದು ಸಾಂಗ್, ಪರ್ಟಿಕ್ಯುಲರ್ ಸಾಂಗ್, ವೀಣೆದು ಒಂದು ಸಾಂಗ್ ಇದೆ ಮೇಡಮ್ದು. ಅದು ಮಾಡಿರೋ ಪರ್ಪಸ್ಸು ಅದ್ರ ಇದೇ ಬೇರೆ, ಬಟ್ ಅದರಲ್ಲಿ ಒಂದು ಶಾರ್ಪ್ ಲುಕ್ಸ್ ಮೇಡಮ್ದು ಇದೆ. ಚಿನ್ ಡೌನಿಂದ ಜಸ್ಟ್ ಹಂಗೆ ಲುಕ್ ಕೊಡ್ತಾರೆ. ಆ ಲುಕ್ಕಲ್ಲಿ ಆ ಇಂಟೆನ್ಸಿಟಿ ಅನ್ನೋದು ನಮ್ಗೆ ಅರ್ಥ ಆಗಿ we have chosen madam. And madam perform ಮಾಡಿದ್ಮೇಲೆ ತುಂಬ ಆಪ್ಟ್ ಅಂತ ಅನ್ನಿಸ್ತು ನಮಗೆ. And we continued sir.
Okay.
Yes sir. Yeah, Manohar ಬಗ್ಗೆ ಹೇಳೋದಂತಲ್ಲ, ಅವ್ರ ಜೊತೆ ಇದ್ದಾಗೆ ನಾನು ಎಲ್ಲ ಕೆಲಸ ಮಾಡಿರೋದ್ರಿಂದ ನಾನು ಮಾತಾಡ್ಬೇಕಾದ್ರೆ ಪಕ್ಕದಲ್ಲಿ ಇರ್ಲಿ ಅಂತ.
ಅಂದ್ರೆ ಡೈಲಾಗ್ಸ್ಗೂ ಜೊತೆಗಿದ್ರು.
Yeah, is a dialogue writer cum associate director.
ಹಾ,
Each and everything we set for ತುಂಬಾ ನೈಟ್ ಅಂಡ್ ಡೇಸ್ ನಾವು ವರ್ಕ್ ಮಾಡಿರೋದ್ರಿಂದ he just want to be together with me ಅಷ್ಟೇ. That's why I called him.
oh Super super.
Ma'am, ಇದೇನಪ್ಪ ಮಾತಾಡೋದು?
ಇಲ್ಲ sir.
Okay, thank you.
Venu ಅವರು
ಹಾರ್ಟ್ ರೇಟ್ ಈಗಲೇ ಜಾಸ್ತಿ ಬಂದು.
ಏನ್ ಪರವಾಗಿಲ್ಲ, ನಿಮ್ ಪಾತ್ರದ ಬಗ್ಗೆ ಹೇಳಿ. ಸಿನಿಮಾ 20ನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಪ್ರೆಸ್ ಆ್ಯಂಡ್ ಮೀಡಿಯಾ ಅವರಿಗೆ ಸ್ಪೆಷಲ್ thanks, ಯಾಕಂದರೆ ನೀವಿಲ್ಲದೆ ನಾವು ಅಲ್ಲಿ ರೀಚ್ ಆಗೋಕ್ಕಾಗಲ್ಲ ಆಡಿಯನ್ಸ್ವರೆಗೂ. ಸೊ ಮತ್ತು ನಮಗೆ ಚೀಫ್ ಗೆಸ್ಟಾಗಿ ಬಂದಿರೋವಂಥ ಸೀನಿಯರ್ ಮೋಸ್ಟ್ ಪರ್ಸನ್ ಅಮ್ಮ ಅವ್ರಿಗೆ ನಮಸ್ಕಾರ. ಅವ್ರ ಬ್ಲೆಸ್ಸಿಂಗ್ಸ್ ಇಲ್ಲಿ ನಮಗೆ ಸಿಕ್ಕಿದೆ. Priyanka ma'am, thank you so much ma'am. Raghu sir, thank you so much sir to support our team. ಇನ್ನು ಇದು ನಂದು ಮೊದಲನೇ ಸಿನಿಮಾ ಸ್ಟಾರ್ಟ್ ಆಗ್ತಿದೆ. ಸೊ ಬಟ್ ಕಂಟ್ರೋಲ್ ಮಾಡಿದ್ದೀನಿ, ಹೋಸತಿ ಆಗ್ಬಾರ್ದು ಹೋಸತಿ ಥರ ಅಂತ. ಸಿನಿಮಾ ಅದೇ ಇದೇ ತಿಂಗಳು 20ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ. ಚೆನ್ನಾಗಿ ಮಾಡಿದ್ದೀವಿ. ಅಲ್ಲೆಲ್ಲ ನಿಂತು ಬಿಡ್ತೀನಿ, ಇಲ್ಲಿ ನಿಂತ್ಕೊಳ್ಳೋ ಸ್ವಲ್ಪ ನನಗೆ ಪ್ರಾಕ್ಟೀಸ್ ಇಲ್ಲ, ನರ್ವಸ್ ಆಗುತ್ತೆ.
ಓಕೆ ಓಕೆ, ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ನಿಮ್ಗೂ ಕೂಡ.